ಮುದ್ದೇಬಿಹಾಳ ತಾಲೂಕಿನಲ್ಲಿ ಅಪ್ರಾಪ್ತ ಬಾಲಕಿಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣವನ್ನು ವಿರೋಧಿಸಿ ಹಾಗೂ ರಾಜ್ಯಾದ್ಯಂತ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ಖಂಡಿಸಿ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟವು ಶುಕ್ರವಾರ ಕರೆ ನೀಡಿದ್ದ ಮುದ್ದೇಬಿಹಾಳ್ ಬಂದ್ ಸಂಪೂರ್ಣ ಯಶಸ್ವಿಯಾಯಿತು. ಪಟ್ಟಣದ ಎಲ್ಲ ವರ್ತಕರು ಸ್ವಯಂ ಪ್ರೇರಿತರಾಗಿ ಬಂದ್ಗೆ ಬೆಂಬಲ ನೀಡಿದ್ದರಿಂದ ಪ್ರತಿಭಟನೆಗೆ ವ್ಯಾಪಕ ಜನ ಬೆಂಬಲ ವ್ಯಕ್ತವಾಯಿತು. ತಾಲೂಕಿನ ಗ್ರಾಮವೊಂದರಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಹತ್ಯೆ, ನ್ಯಾಯಾಧೀಶ ಬಿಆರ್ ಗವಾಯಿಯ ಮೇಲೆ ಶೂ ಎಸೆದ ಘಟನೆ, ಚಾಮರಾಜನಗರದಲ್ಲಿ ಗೌತಮ ಬುದ್ಧ ಹಾಗೂ ಅಂಬೇಡ್ಕರ್ ಪ್ರತಿಮೆ ಧ್ವಂಸ ಪ್ರಕರಣಗಳು ಸೇರಿದಂತೆ ರಾಜ್ಯದ ವಿವಿಧೆಡೆ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ಖಂಡಿಸಿ ಈ ಬಂದ್ಗೆ ಕರೆ ನೀಡಲಾಗಿತ್ತು. ಶುಕ್ರವಾರ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಪಟ್ಟಣದ ಬಸವೇಶ್ವರ ವೃತ್ತ ಸೇರಿದಂತೆ ಪ್ರಮುಖ ವೃತ್ತಗಳಲ್ಲಿ ಸಂಚಾರವನ್ನು ಸಂಪೂರ್ಣ ಬಂದ್ ಮಾಡಲಾಗಿತ್ತು. ಪ್ರತಿಭಟನಾಕಾರರು ಬಸವೇಶ್ವರ ವೃತ್ತದಲ್ಲಿ ತಮಟೆ ಬಾರಿಸುವ ಮೂಲಕ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಧ್ಯಾಹ್ನ 3 ಗಂಟೆಗೆ ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಂತರ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನಾ ಸಭೆ ನಡೆಸಲಾಯಿತು. ಈ ವೇಳೆ ದಲಿತ ಮುಖಂಡ ಹರೀಶ್ ನಾಟಿಕರ್ ಮಾತನಾಡಿ, ಅತ್ಯಾಚಾರಕ್ಕೆ ಒಳಗಾಗಿ ಹತ್ಯೆಯಾದ ಬಾಲಕಿಯ ಕುಟುಂಬಕ್ಕೆ ಸರ್ಕಾರ ನೀಡಿರುವ 8.5 ಲಕ್ಷ ರೂಪಾಯಿ ಪರಿಹಾರದ ಮೊತ್ತವನ್ನು 50 ಲಕ್ಷಕ್ಕೆ ಹೆಚ್ಚಿಸಬೇಕು. ಜೊತೆಗೆ 2 ಎಕರೆ ಜಮೀನು ಹಾಗೂ ಕುಟುಂಬದ ಸದಸ್ಯರಿಗೆ ಸರ್ಕಾರಿ ನೌಕರಿಯನ್ನ ತ್ವರಿತವಾಗಿ ಒದಗಿಸಬೇಕು. ವಿಳಂಬವಾದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಎಚ್ಚರಿಕೆ ನೀಡಿದರು. ಅತ್ಯಾಚಾರ ಮತ್ತು ಹತ್ಯೆಗೈದ ನಾಲ್ವರು ಆರೋಪಿಗಳಿಗೆ ಕೂಡಲೇ ಮರಣದಂಡನೆ ವಿಧಿಸಬೇಕೆಂದು ಒತ್ತಾಯಿಸಿದರು.
ಒಂದು ಇದರ ಬಗ್ಗೆ ಪ್ರಚೋದನಕಾರಿ ಭಾಷಣ ಯಾರು ಮಾಡಬೇಡ್ರಿ ದಯವಿಟ್ಟು.
ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಯಾಕಂತಂದ್ರ ಪರಿಹಾರ ವಿಶೇಷ, ಇದು ಒಂದು ವಿಶೇಷ ಪ್ರಕರಣ ಅಂತ ಹೇಳಿ ಪರಿಗಣಿಸಿದರೆ ಈ ಮುದ್ದೇಬಿಹಾಳ ತಾಲೂಕಿನ ಗ್ರಾಮದಲ್ಲಿ ಮೇಲೆ ಆಗಿರ್ತಕ್ಕಂಥ ಅನ್ಯಾಯವು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಹೋರಾಟ ನಡೀತದೆ. ಆ ಹೋರಾಟದಲ್ಲಿ ವಿಶೇಷ ಪ್ರಕರಣ ತಗೊಂಡು ನೀವೇನು 8.5 ಲಕ್ಷ ರೂಪಾಯಿ ಮಾಡಿದ್ರಲ್ಲ, ಅದನ್ನ 50 ಲಕ್ಷ ರೂಪಾಯಿ ಪರಿಹಾರ ಒದಗಿಸಬೇಕು. ಆ ಕುಟುಂಬಕ್ಕೆ 2 ಎಕರೆ ಜಮೀನನ್ನು ಒದಗಿಸಬೇಕು. ಹಾಗೂ ಆ ಕುಟುಂಬದಲ್ಲಿ ಈಗ ಒಬ್ಬ ಅವರ ಅಣ್ಣಿದ್ದಾನೆ, ಅವನಿಗೆ ಸರ್ಕಾರಿ ನೌಕರಿ ಕೊಡ್ಬೇಕಂತ ತಾವೇ ಅನುಷ್ಠಾನ ಮಾಡಿದ್ದೀರಿ ಸಿದ್ದರಾಮಯ್ಯ ಸಾಹೇಬ್ರೆ. ಅದಕ್ಕೆ ನೀವು ದಯವಿಟ್ಟು ಬೇಗನೆ ಆ ಕೆಲಸ ಮಾಡದೇ ಇದ್ರೆ ಮುಂದಿನ ಹೋರಾಟಕ್ಕೆ ನಾವು ಅಣಿಯಾಗಬೇಕಾಗುತ್ತಂತೆ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ ನಾನು, ದಯವಿಟ್ಟು ಈ ಪ್ರಕರಣವನ್ನು ವಿಶೇಷ ಪ್ರಕರಣ ಅಂತ ನೀವು ವಿಧಾನಸಭೆಯಲ್ಲಿ ನೀವು ಗರ್ಜಿಸಿದ್ರೆ ನಮ್ಮ ದಲಿತ ಸಮುದಾಯಕ್ಕಾಗ್ಲಿ ಇನ್ನ ಬೇರೆ ಯಾವುದೇ ಸಮುದಾಯಕ್ಕಾಗ್ಲಿ ನ್ಯಾಯ ಇಂಥ ಘಟನೆಗಳು ನಡೆಯಂಗಿಲ್ಲ. ಈ ಸಮುದಾಯಕ್ಕೆ ನೀವು ಅಣಿಯಾಗ್ತೀರಿ ಅನ್ನುವಂಥ ಮಾತನ್ನು ನಾನು ಹೇಳಿಕೆ ಇಷ್ಟಪಟ್ಟು ಈ ಪ್ರಕರಣವನ್ನು 4 ಮಂದಿ ಆರೋಪಿಗಳನ್ನು ಬಂಧಿಸಿದ್ದಾರೆ ಈಗಾಗಲೇ ಪೊಲೀಸ್ ಅಧಿಕಾರಿಗಳು. ಅವರಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು, ಮರಣದಂಡನೆ ಶಿಕ್ಷೆ ಆಗಬೇಕು ಅಂದ್ರೆ ಮಾತ್ರ ಇಲ್ಲಿ ನಮ್ಮ ತಾಲೂಕಿನಲ್ಲಿ ನಡೀಲಿಲ್ಲ, ಅಲ್ಲಿ ನೋಡಿದ್ದೀರಿ. ಆದ್ರೆ ನಮ್ಮ ತಾಲೂಕಿನಲ್ಲಿ ನಡೆದಲ್ಲ ಇಂಥ ಆರೋಪಿಗಳನ್ನು ಹೊರಗೆ ಬಿಡಬಾರದು ಅನ್ನುವಂತ ವಿಷಯಗಳನ್ನು ಹೇಳುತ್ತಾ.
ಮುಖಂಡ ಶಿವು ಕನ್ನೋಳಿ ಮಾತನಾಡಿ, ದಲಿತರ ಮೇಲೆ ದೌರ್ಜನ್ಯ, ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣಗಳ ಪರಿಹಾರ ಮಾನದಂಡವನ್ನು ಗೆಜೆಟ್ನಲ್ಲಿ ಅಧಿಸೂಚಿಸಿ 50 ಲಕ್ಷಕ್ಕೆ ಹೆಚ್ಚಿಸಬೇಕು. ಜಿಲ್ಲೆಯಲ್ಲಿ ಎಸ್ಟಿ ಎಸ್ಸಿ ದೌರ್ಜನ್ಯ ರಕ್ಷಣಾ ಸಮಿತಿ ಸಭೆ ಕರೆಯದಿರುವುದು ಜಿಲ್ಲಾಡಳಿತದ ವೈಫಲ್ಯವೆಂದು ಖಂಡಿಸಿದರು. ದಲಿತ ಮುಖಂಡರಾದ ಸಿಜಿ ವಿಜಯಕರ್, ಆನಂದ್ ಮುದೂರು, ಪ್ರಕಾಶ್ ಚಲವಾದಿ ಸಹ ಅತ್ಯಾಚಾರಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಹಾಗೂ ಇಂತಹ ಘಟನೆಗಳು ಮರುಕಳಿಸದಂತೆ ಕಠಿಣ ಕಾನೂನು ರೂಪಿಸಬೇಕೆಂದು ಒತ್ತಾಯಿಸಿದರು.
ದಲಿತ ಹೆಣ್ಮಗಳ ಅನ್ಯಾಯ ಆಗಿದೆ. ಆ ಅನ್ಯಾಯಕ್ಕೆ ಇವತ್ತೇನು 8,25,000 ರೂಪಾಯಿ ಪರಿಹಾರಗಳನ್ನ ಘೋಷಣೆ ಮಾಡಿದ್ದಾರೆ ಸರ್ಕಾರದವರು. ಯಾವ ಈ ನಮ್ಗೆ ಅಧಿನಿಯಮ ಇದೆಯಲ್ಲ ಅದ್ರ ಪ್ರಕಾರ ಮಾಡ್ತಾರ. ಬಟ್ ನಮ್ಮದೊಂದು 4 ಬೇಡಿಕೆಗಳದ ಸರ್ಕಾರಕ್ಕೆ. ಏನಪ್ಪಾ ಅಂತಂದ್ರ ಹೊಸ ಪರಿಹಾರ ಮಾನದಂಡವನ್ನ ಗೆಜೆಟ್ ಅಧಿಸೂಚನೆ ಮೂಲಕ ಪ್ರಕಟಿಸಬೇಕು. ಈ ಸದ್ಯ ಏನ್ ಗೆಜೆಟ್ ಸಾವಿಗೀಡಾದಂತ ಕುಟುಂಬಗಳಿಗೆ ತುರ್ತು ಆರ್ಥಿಕ ನೆರವು ಮತ್ತು ಉದ್ಯೋಗ ಮತ್ತು ಮಕ್ಕಳ ಶಿಕ್ಷಣ ಭರವಸೆಯನ್ನ ಕೂಡಲೇ ನೀಡುವಂತ ಒಂದು ಕಾನೂನನ್ನ ಮತ್ತು ಗೆಜೆಟ್ ಅನ್ನ ಕೂಡಲೇ ಈ ಬರ್ತಕ್ಕಂತ ತೀರ್ಮಾನಗಳಲ್ಲಿ ಮುಖ್ಯಮಂತ್ರಿಗಳು ಕೂಡಲೇ ಅದನ್ನು ಮಾಡಬೇಕು. ಮತ್ತು ಅದೇ ರೀತಿಯಾಗಿ ಜಿಲ್ಲಾಡಳಿತ ಈಗೇನು ಒಂದು ಈ ಸದ್ಯ SC STಗಳ ಮೇಲೆ ಈ ರೀತಿ ದರ್ಜನೆಗಳು ಸಾಮೂಹಿಕವಾಗಿ ನಡೀತಿರ್ಬೋದು, ಯಾವುದೇ ರೀತಿ ನಡೆದ್ರೆ ಆ ಏನ್ ತುರ್ತು ಸಭೆಯನ್ನ ಕರೆದು ಅವರಿಗೆ ಸಾಂತ್ವನ ಹೇಳುವಂತದ್ದು ಮತ್ತು ಧೈರ್ಯ ತುಂಬುವಂತ ಏನು ತುರ್ತು ಸಭೆಯನ್ನು ನಾವು ನಡೆಸಬೇಕಾಗಿತ್ತು, ಅದನ್ನ ಇಲ್ಲಿವರೆಗೂ ಕೂಡ ಜಿಲ್ಲಾಡಳಿತದವರು ಮಾಡಿಲ್ಲ. ಇದು ಒಂದು ಸರ್ಕಾರದ ವೈಫಲ್ಯ ಅಂತ ಹೇಳ್ಬೋದು.
24 ಗಂಟೆ ಒಳಗ 4 ಜನ ಆರೋಪಿಗಳನ್ನು ಬಂಧಿಸ್ಯಾರ. ಆಮೇಲೆ ನಮಗ ಚೆಕ್ ಕೊಡುವಂತ ಕೆಲಸ ಮಾಡ್ಯಾರ. ಆಮೇಲೆ ಇಲ್ಲಿ ತರ ಏನ್ ಬೇಕು ನಮಗ್ ಮನೆಗೆ ಭದ್ರತೆಯನ್ನು ಕೊಟ್ಟಾರ, ಎಲ್ಲ ಮಾಡ್ಯಾರ ಅವರು ಪೊಲೀಸ್ ಇಲಾಖೆಯವರು. ನಾ ಅದ್ರ ಸಂಬಂಧ ಹೋರಾಟ ಮಾಡಕತ್ತಿಲ್ಲ. ಈಗ ಇದ್ರ ಅರ್ಥ ಏನಂತಂದ್ರ, ಇನ್ನೂ ನಾವು ಹೋರಾಟ ಮಾಡ್ಬೇಕಾದ್ರ ಇದು ಘಟನೆ ಇನ್ನೊಂದ್ಸಲ ಆಗಬಾರ್ದು. ಯಾವುದೇ ಹೆಣ್ಮಗಳಾಗಿರ್ಲಿಕ್ಕಿ, ಯಾವ ಜಾತಿ ಆಗಿರ್ಲಿಕ್ಕಿ, ಅದಕ್ಕೆ ಆಗಬಾರ್ದು ಅನ್ನೋದಕ್ಕ ನಾವ್ ಇಂಥ ಹೋರಾಟಗಳಿಂದ ಅವರು ಎಚ್ಚೆತ್ತುಕೊಳ್ತಾರ. ಇವೆಲ್ಲ DSS ಅಟ್ಟೆ ಅಲ್ಪ, ಎಲ್ಲಾ ಸಂಘಟನೆಗಳು ಎಲ್ಲಾ ಜಾತಿಯವರು ಕೂಡ್ಕೊಂಡು ಇಂಥದ್ ಮಾಡಿದ್ರೆ ನಮಗ ಬಾಯಾಗ ಬೂಟ್ ಇಡ್ತಾರ, ನಮ್ಮನ್ನ ಸಾಹಿತ್ಯಕ್ಕ ಹೊರಗೆ ತರಲ್ಲ, ನಮ್ಮನ್ನ ಗಲಿಗೇರಿಸ್ತಾರ ಅಂತ ಸಂದೇಶ ಮೂಡ್ಲಿ ಅಂತ ಹೇಳ್ಕೇಸಿ ನಾವೆಲ್ಲಾ ಸಮುದಾಯ ಕೂಡ್ಕೊಂಡು ಇಂಥ ಒಂದು ಹೋರಾಟವನ್ನ ಮಾಡಕ್.
ಸಭೆ ಕರೆದು ಮುಖ್ಯಮಂತ್ರಿ ಅವರು ಕರೆದು 50 ಲಕ್ಷ ಪರಿಹಾರ ಧನ ಘೋಷಿಸಿ ಅದನ್ನ ಆದೇಶ ಮಾಡಬೇಕು. ಯಾಕಪ್ಪ ಅಂದ್ರೆ ಇದು ನಮ್ಮ ನೋವು. ನೀವು ಈಗಾಗಲೇ ಈಗ ಮಾನ್ಯ ಸಿದ್ದರಾಮಯ್ಯ ಅವರು ವಿಶೇಷ ಕ್ಯಾಬಿನೆಟ್ ಕರೆಯುವ ಸಂದರ್ಭ ಐತೆ ಅಂತ. ಈ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಶಾಸಕರು ಇವರೆಲ್ಲ ಕೂಡ ಇದ್ರ ಬಗ್ಗೆ ವಯಸ್ಸು ಮಾಡಿ ದಲಿತರಿಗೆ ಹೆಚ್ಚಿನ ಕಾನೂನನ್ನು ಆದ್ಯತೆ ನೀಡಿ ಈ ಹೊಸ ಕಾನೂನನ್ನು ರೂಪಗಳನ್ನು ತರಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಶವದ ಮ್ಯಾಗ ತಾಳಿ ಕಟ್ಟಿರ್ತಾರ ಬಂಧುಗಳೇ. ಇಡೀ ಭಾರತ ದೇಶ ತಲೆ ತಗ್ಗಿಸುವಂತ ವಿಚಾರ ಇದು. ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಪರಮೇಶ್ವರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಭಿಕ್ಷೆಯಲ್ಲಿ ಇವರು ಆಯ್ಕೆಯಾಗಿರ್ತಾರೆ. ದಲಿತರ ಬಗ್ಗೆ ಕಾಳಜಿ ವಹಿಸಿ ಈ ಹೆಣ್ಣು ಮಗಳ ಬಗ್ಗೆ ನೀವು ಕಣ್ಣಿಗೆ ಕಾಣ್ಲಿಲ್ವಾ? ಬಾಬಾ ಸಾಹೇಬ್ರು ಹೇಳ್ತಾರ, ನಾನು ಕಷ್ಟಪಟ್ಟು ಗಳಿಸಿದ ಪ್ರಜಾಪ್ರಭುತ್ವ ನೀವು ಏನ್ರ ಹಾಳು ಮಾಡ್ಕೊಂಡು ಹೋದ್ರೆ ನೀವು ನಾಯಿ ನರಿಯಾಗಿ ಬದುಕಬೇಕಾಗುತ್ತೆ, ಎಚ್ಚರಿಕೆ ಅಂತ ಹೇಳಿದ್ರು. ಈ ವಿಚಾರ ನಿಮ್ಗೆ ಪರಮೇಶ್ವರ ಸಾಹೇಬ್ರ ಬಾಬಾ ಸಾಹೇಬ್ರ ವಿಚಾರ ನಿಮ್ಗ ಕಿವಿಗೆ ಕೇಳಿಲ್ವಾ? ಅದೇ ನೋಡ್ರಿ, ಈ ವಿಚಾರ ನೀವು ಕೇಳಿಲ್ಲಪ್ಪ ಅಂದ್ರ ಮೊನ್ನೆ ಗವಾಯಿ ಸಾಹೇಬ್ರ ಮ್ಯಾಗ ಸೂ ಎಸಿದ್ರು ಮನುವಾದಿಗಳ ಪಿಲ್ಲ. ಆ ಪಿಲ್ಲ ವಿಚಾರದಾಗ ನೀವು ಪರಮೇಶ್ವರ್ ಏನ್ ಮಾಡ್ತಿದ್ರಪ್ಪ? ಇಡೀ ಭಾರತ ದೇಶನ ತಲೆ ತಗ್ಸುವಂತ ವಿಚಾರ.
ಬಸವೇಶ್ವರ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ, ದಲಿತರ ಮೇಲಿನ ದೌರ್ಜನ್ಯ ಇಂದಿನದಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವರ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಅಂತವರನ್ನ ನಾವು ಹೇಗೆ ನಡೆಸಿಕೊಂಡೆವು ಎಂದು ಆಲೋಚಿಸಬೇಕು. ಈಗ ಅತ್ಯಾಚಾರಿಗಳ ಮೇಲೆ ಕಠಿಣ ಕಾನೂನು ಜಾರಿಯಲ್ಲಿದೆ. ಎಂತಹ ಪ್ರಭಾವಿಯಾಗಿದ್ದರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವೆಂದರು.
ಅತ್ಯಾಚಾರ ಆಗಿದೆ ಅಂತ ಈಗಾಗಲೇ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ನಾನು ಹೇಳೋದಿಷ್ಟೇ, ಅಧಿಕಾರಿಗಳಿಗೆ ಯಾವುದೇ ಆಸೆ ಆಕಾಂಕ್ಷೆಗೆ ಒಳಗಾಗದೆ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ಅದನ್ನು ತನಿಖೆಯನ್ನು ಮಾಡಿ ನ್ಯಾಯಾಲಯದ ಮುಂದೆ ಸಾಕ್ಷಿಗಳನ್ನ, ಆಧಾರಗಳನ್ನ ಸಾಬೀತುಪಡಿಸಿ ಅವರು ತಪ್ಪು ಮಾಡಿದ್ರೆ ಖಂಡಿತವಾಗಿ ನ್ಯಾಯಾಂಗದಲ್ಲಿ ತಕ್ಕ ಶಿಕ್ಷೆಯನ್ನ ನೀಡಲೇಬೇಕು ಅಂತೇಳಿ ಇವತ್ತು ನಾವು ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ಕಾಲಮಾನದಲ್ಲಿ ಅಷ್ಟು ಸರಳ ತಪ್ಪಿಸ್ಕೊಳ್ಳಕ್ ಆಗಲ್ಲ. ಕಾನೂನಿನ ಚೌಕಟ್ಟಿನಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸರಳ ಅಲ್ಲ. ಎಂತಿಂತ ರಾಜಕಾರಣಿ ಮಕ್ಕಳುಗಳೇ ತಪ್ಪು ಮಾಡಿ ಇವತ್ತು ಜೈಲಿನಲ್ಲಿ ಇದ್ದಾರೆ, ನಿಮಗೆಲ್ಲ ಗೊತ್ತಿದೆ.
ಹಿರಿಯ ದಲಿತ ಮುಖಂಡರಾದ ಡಿಬಿ ಮುದೂರ್, ಸದ್ದಾಂ ಕುಂಟೋಜಿ, ರಫೀಕ್ ಶಿರೋಳ್ ಸೇರಿದಂತೆ ಹಲವು ಮುಖಂಡರು ದೌರ್ಜನ್ಯ ಖಂಡಿಸಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಒತ್ತಾಯಿಸಿದರು. ದಲಿತ ಮುಖಂಡ ಹರೀಶ್ ನಾಟಿಕರ್ ಅವರು ಮುದ್ದೇಬಿಹಾಳ್ ಬಂದ್ ಯಶಸ್ವಿಗೆ ಪಟ್ಟಣದ ವರ್ತಕರು ಕಾರಣ. ಅಪ್ರಾಪ್ತ ಬಾಲಕಿಯ ಮೇಲಿನ ಅತ್ಯಾಚಾರ, ಹತ್ಯೆ ಘಟನೆಗೆ ಸ್ಪಂದಿಸಿ ಬಂದ್ಗೆ ಬೆಂಬಲಿಸಿದ ಎಲ್ಲ ವರ್ತಕರು ಮತ್ತು ನಾಗರಿಕರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು. ಪ್ರತಿಭಟನೆಯ ನಂತರ ಬೇಡಿಕೆಗಳ ಮನವಿ ಪತ್ರವನ್ನು ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್ ಅವರಿಗೆ ಸಲ್ಲಿಸಲಾಯಿತು. ಬಂದ್ ಬಿಸಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರ ಮೇಲೆ ಪರಿಣಾಮ ಬೀರಿತು. ಆಸ್ಪತ್ರೆಗೆ ಹೋಗಬೇಕಿದ್ದ ಹಿರಿಯ ನಾಗರಿಕರು ಮತ್ತು ಚಿಕ್ಕ ಮಕ್ಕಳು ಊರನ್ನ ಸುತ್ತಿ ಹೋಗುವ ದೃಶ್ಯಗಳು ಕಂಡುಬಂದವು. ಹೋಟೆಲ್, ಚಹಾದ ಅಂಗಡಿಗಳು ಮುಚ್ಚಿದ್ದರಿಂದ ಪ್ರಯಾಣಿಕರು ಕುಡಿಯುವ ನೀರು ಮತ್ತು ಆಹಾರವಿಲ್ಲದೆ ಪರದಾಡಿದರು. ಆಟೋ, ಕ್ರೂಸರ್ ಸಂಚಾರ ಸ್ಥಗಿತಗೊಂಡಿತು. ಅನೇಕ ಶಾಲಾ ಕಾಲೇಜುಗಳು ಸ್ವಯಂ ಪ್ರೇರಿತವಾಗಿ ರಜೆ ಘೋಷಿಸಿದ್ದವು. ಸಾರಿಗೆ ಸಂಚಾರವು ಪಟ್ಟಣದ ಗಡಿಗೆ ಸೀಮಿತವಾಗಿತ್ತು. ಶುಕ್ರವಾರದ ಬಂದ್ ಸಂಪೂರ್ಣ ಶಾಂತಯುತವಾಗಿ ಯಶಸ್ವಿಯಾಯಿತು. ಪ್ರತಿಭಟನೆಯಲ್ಲಿ ಎಸ್ಎಂ ನೆರಬಂಚಿ, ಮಲ್ಲು ತಳವಾರ್, ಪರಶುರಾಮ್ ನಾಲ್ತೋಡ್, ಸಂಗಮೇಶ್ ನಾಲ್ತೋಡ್, ಶೇಖರ್ ಡವಳಗಿ, ದುರ್ಗಪ್ಪ ವಡ್ಡರ್, ಬಲರಾಮ್ ನಾಯಕ್ ಮಕ್ಕಳ್, ಹುಲ್ಗಪ್ಪ ನಾಯಕ್ ಮಕ್ಕಳ್, ಭಗವಂತ ಕಬಾಡೆ, ಬಸವರಾಜ್ ಭಜಂತ್ರಿ, ಪ್ರಕಾಶ್ ಕಾಳೆ, ಆನಂದ್ ದೇವೂರ್, ಮುತ್ತು ಚಲವಾದಿ, ಸಿದ್ದಪ್ಪ ಚಲವಾದಿ ಸೇರಿದಂತೆ ವಿವಿಧ ದಲಿತ ಪರ ಮುಖಂಡರು, ಪ್ರಗತಿಪರ ಚಿಂತಕರು, ಪಟ್ಟಣದ ನಾಗರಿಕರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.